ಬಹಳ ದಿವಸದಿಂದ ನೀವು ನಂಬಿಕೊಂಡು ಬಂದಿರತಕ್ಕಂಥ ವಿಷಯಗಳ ಮೇಲೆ ಬೆಳಕು ಚೆಲ್ಲಿದಾಗ ಅದು ನಿಮಗೆ ಸ್ವಲ್ಪ ಹತಾಶೆ ಆಗುವ ವ್ಯವಸ್ಥೆ ಅದು. ನಾನು ಯಾವ ಮಹಾತ್ಮರನ್ನು ದೇವರು ಅಂತ ಕರೆಯುವುದಕ್ಕೆ ಇಷ್ಟಪಡುವುದಿಲ್ಲ ನಾನು. ಕಾರಣ, ದೇವರು ಅನ್ನುವ ಈ ಸಬ್ಜೆಕ್ಟೇ ಬಹಳ ಜನರಿಗೆ ಕಷ್ಟ ಆಗ್ತದೆ. ಸಂಪ್ರದಾಯವಾದಿಗಳಿಗೆ. ಸಂಪ್ರದಾಯವಾದಿಗಳು ಮನುಷ್ಯರನ್ನ ದೇವರು ಮಾಡಿದವರು, ಮನುಷ್ಯರನ್ನ ದೇವರಾಗಿ ಪರಿವರ್ತಿಸಿಕೊಂಡವರು ಸಂಪ್ರದಾಯವಾದಿಗಳು. ಜೀವಂತ ಮನುಷ್ಯರನ್ನ ದೇವರಾಗಿ ಪರಿವರ್ತಿಸುವುದಲ್ಲದೆ ಜಡವಾದ ವಸ್ತುಗಳನ್ನು ಸಹ ದೇವರಾಗಿ ಪರಿವರ್ತಿಸಿದವರು. ಕಲ್ಲು, ಮಣ್ಣು, ಇದು ಸಂಪ್ರದಾಯವಾದಿಗಳ ಒಂದು ವ್ಯವಸ್ಥೆ. ಈ ಸಂಪ್ರದಾಯದ ವಿರುದ್ಧ ಸಿಡಿದೆದ್ದವರು ಒಬ್ಬ ಬುದ್ಧ, ಎರಡನೆಯವರು BASAVANNA, ಮೂರನೆಯವರು ಮಹಾವೀರ, ಜ್ಯೋತಿಬಾ ಫೂಲೆ, ಅಂಬೇಡ್ಕರ್, ಇವರೆಲ್ಲರೂ ಸಹ ಇದರ ವಿರುದ್ಧ ಹೋರಾಟ ಮಾಡಿದರು. ಹಾಗಾಗಿ ನಾವೆಲ್ಲರೂ ಸಹ ಈ ಮಹಾತ್ಮರು ಹೇಳಿರುವ ಮಾತುಗಳನ್ನು ಹೇಳುವಾಗ ಸಂಪ್ರದಾಯವಾದಿಗಳಿಗೆ ಸ್ವಲ್ಪ ಕಸಿವಿಸಿ ಆಗೋದು ಸಹಜ. ನೀವು ನಂಬಿಕೊಂಡು ಬಂದಿರತಕ್ಕಂಥ ನಂಬಿಕೆಗಳ ಮೇಲೆ ಬೆಳಕು ಚೆಲ್ಲುವಾಗ ಅದು ನಿಮಗೆ ಕತ್ತಲೆಯಾಗಿ ಕಾಣುತ್ತದೆ. ಹಾಗಾಗಿ ಯಾವ ಮಹಾತ್ಮರೂ ಸಹ ದೇವರಲ್ಲ ಅನ್ನುವುದು ನಾವು ಯಾವಾಗಲೂ ಸ್ಪಷ್ಟೀಕರಣ ಮಾಡಿಕೊಳ್ಬೇಕು. ಕಾರಣ, ಮಹಾತ್ಮರು ಅನ್ನತಕ್ಕಂಥವರು ದೇವರ ಅಂಶೀಭೂತದಿಂದ ಬಂದಿರುವವರು. ಮಹಾತ್ಮರು ಅನ್ನತಕ್ಕಂತಹ ಅವತಾರದ ಕಲ್ಪನೆ ಬಹಳ ವಿಶಿಷ್ಟವಾದುದು. ದೇವರು ಹುಟ್ಟುವುದಿಲ್ಲ, ದೇವರ ಅಗೋಚರವಾದ ಶಕ್ತಿ ವಿಶೇಷವಾಗಿ ಮಹಾತ್ಮರ ಮೇಲೆ ಆಗುತ್ತದೆ ಅನ್ನತಕ್ಕಂಥದ್ದು ಪ್ರಜ್ಞಾವಂತರ ಅನುಭವದ ಮಾತುಗಳು. ಹಾಗಾಗಿ ಇಲ್ಲಿ ಬಹಳ ಸ್ಪಷ್ಟೀಕರಣ ಶರಣಧರ್ಮ. ಶರಣಧರ್ಮದಲ್ಲಿ ಎರಡೇ ಪೂಜೆಗೆ ಅವಕಾಶ, ಒಂದು ದೇವ ಪೂಜೆ, ಇನ್ನೊಂದು ಗುರುಪೂಜೆ. ಸೃಷ್ಟಿಕರ್ತನಾಗಿರ್ತಕ್ಕಂತಹ ಪರಮಾತ್ಮನನ್ನು ಗೌರವಿಸುವುದು, ಪೂಜಿಸುವುದು.
ಆ ಸೃಷ್ಟಿಕರ್ತನ ಅನುಕರಣೆಯ ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ಧರ್ಮವನ್ನು ಕೊಟ್ಟಿರ್ತಕ್ಕಂತಹ ಧರ್ಮಗುರು ಬಸವಣ್ಣನವರನ್ನ ಗೌರವಿಸುವುದು, ಪೂಜಿಸುವುದಲ್ಲ. ಪೂಜಿಸುವುದು ಅಂತಂದ್ರೆ ಪುನಃ ಇನ್ನೊಂದು ವಸ್ತುವನ್ನು ನೋಡಿದ ಹಾಗೆ ಗೌರವಿಸುವುದು. ಏಕದೇವ ಉಪಾಸನೆಯ ಧರ್ಮದಲ್ಲಿ ಒಂದು ವಸ್ತುವನ್ನು ಬಿಟ್ಟು ಇನ್ನೊಂದು ವಸ್ತುವನ್ನು ಪೂಜಿಸಿದರೆ ತಾತ್ವಿಕ ದೋಷ. ಇಸ್ಲಾಂ ಧರ್ಮದೊಳಗಡೆ ನಮಾಜ್ ಆದ ನಂತರ ದೇವರಿಗೆ ಶರಣಾಗತಿ, ದೇವರನ್ನ ಬಿಟ್ಟು ಪ್ರವಾದಿ ಮಹಮ್ಮದ್ ಪೈಗಂಬರಿಗೂ ಸಹ ಅವರು ದೇವದೂತನಾಗಿರ್ತಕ್ಕಂತಹ ಮಗ ಅನ್ನುತ್ತಾರೆ ಹೊರತು ದೇವರ ಸ್ವರೂಪ ಅಂತ ಹೇಳೋದಿಲ್ಲ ಅವರು. ಬಹಳ ಚೆನ್ನಾಗಿ ನೀವೆಲ್ಲರೂ ಗಮನಿಸಬೇಕು. ಶರಣ ಧರ್ಮವನ್ನು ಪರಿಪಾಲನೆ ಮಾಡುವವರು ಅರ್ಥಾತ್ ಬಸವ ಧರ್ಮದ ಫಾಲೋವರ್ಸ್ಗಳು. ಬಸವಣ್ಣನವರ ಭಾವಚಿತ್ರವನ್ನು ಪೂಜಿಸುವುದು, ಗೌರವಿಸುವುದು ಅದು ನಿಮ್ಮ ದೇವ ಭಾವ, ಆದರೆ ಅದು ದೇವರಲ್ಲ. ಭಾವ ಬೇರೆ, ದೇವ ಬೇರೆ. ನಿಮ್ಮ ಮನೆಯಲ್ಲಿರುವ ಅನೇಕ ಚಿತ್ರಗಳನ್ನು ಭಾವಚಿತ್ರ ಅಂತಿರ ಹೊರತು ದೇವರ ಚಿತ್ರ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಹಾಗಾಗಿ ಎಲ್ಲಿ ಯಾವ ಧರ್ಮ ಪ್ರಾರಂಭವಾಗ್ತದೆ ಆ ಧರ್ಮಗಳಲ್ಲಿ ಮುಖ್ಯವಾಗಿ ಧರ್ಮಕರ್ತೃವಾಗಿರ್ತಕ್ಕಂತಹ ವ್ಯಕ್ತಿಯನ್ನ ಗೌರವಿಸುವುದು, ಗೌರಾರ್ಪಣೆ ಮಾಡತಕ್ಕಂಥದ್ದು ಅದು ಕರ್ತವ್ಯ ಅಷ್ಟೇ. ಆದರೆ ನಮ್ಮ ಶಕ್ತಿ, ನಮ್ಮ ಭಕ್ತಿ, ನಮ್ಮ ಇಚ್ಛೆ, ನಮ್ಮ ಜ್ಞಾನ, ನಮ್ಮ ಕ್ರಿಯೆ ಕೇವಲ ಲಿಂಗದ ಮೇಲೆ ಇರಬೇಕು. ಆವಾಗ ಮಾತ್ರ ಧರ್ಮ ಉಳಿತದೆ. ನಮಾಜ್ ಅನ್ನುವುದನ್ನ ಬಿಟ್ಟು ನೀವು ಪ್ರವಾದಿ ಮಹಮ್ಮದ್ ಪೈಗಂಬರನ ವ್ಯವಸ್ಥೆಯ ಮೇಲೆ ಹೋದಾಗ ಇಸ್ಲಾಂ ಧರ್ಮ ಹೊರಟೋಗುತ್ತೆ. ಇಸ್ಲಾಂ ಧರ್ಮ ನಿಂತಿರ್ತಕ್ಕಂಥದೇ ನಮಾಜಿನ ಮೇಲೆ, ಪ್ರಾರ್ಥನೆಯ ಮೇಲೆ ಕ್ರೈಸ್ತ ಧರ್ಮ ನಿಂತುಕೊಂಡಿದೆ. ಜನಿವಾರದ ಸಂಧ್ಯಾವಂದನದ ಮೇಲೆ ವೈದಿಕ ಧರ್ಮ ನಿಂತುಕೊಂಡಿದೆ. ಹಾಗೆ ಲಿಂಗಾಯತ ಧರ್ಮ ಅಥಾರ್ಥ ಬಸವ ಧರ್ಮನ್ನ ನೀವು ಉಳಿಸ್ಕೊಳ್ಬೇಕು ಅಂತಿದ್ರೆ BASAVANNA ಕೊಟ್ಟಿರುವ ಲಿಂಗದ ಮೇಲೆ ನಿಮಗೆ ನಿಷ್ಠೆ ಇದ್ರೆ ಮಾತ್ರ ಬಸವ ಧರ್ಮ ಉಳಿತದ, ಇಲ್ಲ ಅಂದ್ರೆ ಲಿಂಗಾಯತ ಧರ್ಮ ಉಳಿಯುವುದಿಲ್ಲ.
ವ್ಯಕ್ತಿ ಕೇಂದ್ರೀಕೃತವಾದಂತಹ ಅಭಿಮಾನ ಬೇರೆ, ತಾತ್ವಿಕ ದೃಷ್ಟಿಯಿಂದ ನೋಡ್ತಕ್ಕಂಥ ವ್ಯವಸ್ಥೆಯೇ ಬೇರೆ. ಹಾಗಾಗಿ ಯಾವ ಮಹಾತ್ಮರು ಹುಟ್ಟಿದ್ದಾರೆ, ಯಾವ ಮಹಾತ್ಮರು ಲಿಂಗೈಕ್ಯರಾಗಿದ್ದಾರೆ, ಅವರು ದೇವರಲ್ಲ. ರಾಮದೇವರಲ್ಲ, ಕೃಷ್ಣ ದೇವರಲ್ಲ, ಬುದ್ಧ ದೇವರಲ್ಲ, ಮಹಾವೀರ ದೇವರಲ್ಲ, BASAVANNA ದೇವರು. ಬಸವಣ್ಣನ ಧರ್ಮ ಉಳಿಬೇಕು ಅಂತಂದ್ರೆ BASAVANNA ಕೊಟ್ಟಿರುವ ಲಿಂಗ ಸಾಧನೆ ಆಗಬೇಕು. ಆವಾಗ ಬಸವಣ್ಣವರು ಉಳಿತಾರೆ. ಸುಮ್ಮನೆ ಬಸವಣ್ಣವ್ರ ಫೋಟೋ ಪೂಜೆ ಮಾಡ್ಕೊತ ಹೋದ್ರೆ ಲಿಂಗ ಧರ್ಮ ಹೊರಟೋಗುತ್ತೆ. ಫೋಟೋ ಪೂಜೆಯಿಂದ ಧರ್ಮ ಹಾಳಾಗ್ತದೆ, ಲಿಂಗ ಸಾಧನೆಯಿಂದ BASAVANNA ಉಳಿತಾರೆ. ಪ್ರವಾದಿ ಮಹಮ್ಮದ್ ಪೈಗಂಬರ್ ಪೂಜೆ ಮಾಡ್ಕೊತ ಹೋದ್ರೆ ಆ ಧರ್ಮ ಹೋಗಿ ಬಿಡ್ತದ. ಐದು ಸಲ ನಮಾಜ್ ಮಾಡಿದ್ರೆ ಆ ಧರ್ಮ ಉಳೀತದ. ಶಂಕರ ಮಾಧ್ವ ರಾಮಾನುಜಾಚಾರ್ಯರ ಫಾಲೋವರ್ಸ್ ಆದ್ರ ಆ ಧರ್ಮ ಹೊರಟೋಗುತ್ತೆ. ಅವರು ಕೊಟ್ಟಿರ್ತಕ್ಕಂತಹ ಸಂಧ್ಯಾವಂದನ ಅನ್ನತಕ್ಕಂಥ ವ್ಯವಸ್ಥೆಯ ಕ್ರಿಯೆಯಲ್ಲಿದ್ದಾಗ ಆ ಮತಗಳು ಉಳಿಯುತ್ತೆ. ಹಾಗಾಗಿ ನಾವೆಲ್ಲರೂ ಸಹ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಇಲ್ಲಿ ಯಾವ ಮಹಾತ್ಮರು ದೇವರಲ್ಲ. ಇದು ನಿಮ್ಮ ಸ್ಪಷ್ಟೀಕರಣ ನಿಮ್ಮ ಜೀವನದೊಳಗೆ ಬರಬೇಕು. ಬಹಳ ಬಹಳ ಚೆನ್ನಾಗಿ ಬರಬೇಕ್ರಿ. ಬಹಳ ಅತಿ ಅದ್ಭುತವಾಗಿ ನಿಮ್ಮಲ್ಲಿ ಅದು ಸೆಲೆ ಹೊಡಿಬೇಕು ನಿಮ್ಮಲ್ಲಿ. ಇವತ್ತು ಇಸ್ಲಾಂ ಧರ್ಮ ಈ ದೇಶದಲ್ಲ, ಈ ಅಖಂಡ ಈ ಜಗತ್ತಿನಲ್ಲಿ ನಿಲ್ಲದಕ್ಕೆ ಕಾರಣ ಏನು ಅಂತಂದ್ರೆ, ಏಕದೇವೋಪಾಸನೆಯ ತಳಹದಿಯ ಮೇಲೆ ಆ ಧರ್ಮ ಕಟ್ಟಲ್ಪಟ್ಟಿದ್ದಾರೆ. ಕ್ರೈಸ್ತ ಧರ್ಮ ನಿಲ್ಲಬೇಕಾದ್ರೆ ಇಸ್ಲಾಂ ಧರ್ಮದಲ್ಲಿ ಪ್ರವಾದಿ ಮಹಮ್ಮದ್ ಪೈಗಂಬರನ್ನ ದೇವರು ಅಂತ ಹೇಳುವುದಿಲ್ಲ, ದೇವದೂತ, ದೇವರ ವಾರಸುದಾರ, ದೇವರ ವಾಣಿಯನ್ನ ತಂದಂತಹ ವಾಹಕ. ಇದು ಇಸ್ಲಾಂ ಧರ್ಮದ ಘೋಷಣೆ. ಕ್ರೈಸ್ತ ಧರ್ಮದಲ್ಲಿ ಏನ್ ಹೇಳ್ತಾರ? The son of god, ದೇವರ ಮಗ, ದೇವರಲ್ಲ ದೇವರ ಮಗ, the son of god, ದೇವರ ಮಗ. ಹಾಗೆ ಲಿಂಗಾಯತ ಧರ್ಮದಲ್ಲಿಯೂ ಬಸವ ಧರ್ಮದಲ್ಲಿ ಬಹಳ ಅಧಿಕೃತವಾಗಿ ಬರೆದಿಟ್ಟು ಹೋಗಿದ್ದಾರೆ, ಸಂಗನ BASAVANNA, BASAVANNA ಅಲ್ಲ, ಸಂಗನ BASAVANNA. ಸಂಗನ ಅಂದ್ರೆ ನಿರಾಕಾರವಾಗಿರುವ ಪರಮಾತ್ಮನ ಸಾಕಾರ ರೂಪದ ದೇವದೂತನ ಮಗನಾಗಿರ್ತಕ್ಕಂಥವನು BASAVANNA, ದೇವರಲ್ಲ.
ಇದು ನಿಮ್ಮಲ್ಲಿ ಬಹಳ ಪರ್ಫೆಕ್ಟ್ ಬರಬೇಕು. ಯಾವಾಗ ಇದು ಬಂದು ನಿಲ್ತದೆ ಆವಾಗ ಮಾತ್ರ ಬಸವ ಧರ್ಮ, ಲಿಂಗಾಯತ ಧರ್ಮ ಬಹಳ ಚೆನ್ನಾಗಿ ಓಡ್ತದ. ಇಲ್ಲಿ ಏನಾಗೋಯ್ತು, ಟ್ರ್ಯಾಕ್ ಬದಲಾಗಿ ಬಿಡುತ್ತು. ಇಲ್ಲಿ ಟ್ರ್ಯಾಕ್ ಬದಲಾಗಿ ಬಿಟ್ಟು ಧರ್ಮಗುರು ಹೊರಟೋಗ್ಬಿಟ್ರು. ಧರ್ಮದ ಗುರುಗಳು ನಮ್ಮವರೇ ಧರ್ಮಗುರುಗಳಾಗಿ ಬಿಟ್ಟು. ಅರ್ಥ ಆಯ್ತಾ ನನ್ನ ಶಬ್ದ? ಧರ್ಮಗುರು ಹೊರಟೋದ್ರು, ನಮ್ಮಂತ ಚೋಟಾಮೋಟ ಸ್ವಾಮಿಗಳೇ ಈ ಧರ್ಮದ ಧರ್ಮಗುರುಗಳಾಗಿ ಬಿಟ್ಟು. ಹೀಗಾಗಿ ಈ ಧರ್ಮ ಬಹಳ ಉನ್ನತ ಸ್ಥಿತಿಯಲ್ಲಿ ಹೋಗಬೇಕಾಗಿರ್ತಕ್ಕಂಥ ಧರ್ಮ ಕರ್ನಾಟಕ ಬಿಟ್ಟು ಇನ್ನೊಂದು ಕಡೆಗೆ ಹೋಗಲಿ. ಒಂದಿಷ್ಟು ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡು ಇಷ್ಟೇ ಭಾಗಕ್ಕೆ ಹೋಯಿತು. ಬಹಳ ವಿಶಿಷ್ಟವಾದಂಥ ವ್ಯವಸ್ಥೆಯ ಧರ್ಮವನ್ನು ತಂದ್ರು BASAVANNA. ಬಹಳ ಬಹಳ ಅತಿ ಅದ್ಭುತವಾದ ಕಲ್ಪನೆಯನ್ನು ಒಳಗೊಂಡಿರ್ತಕ್ಕಂಥ ಧರ್ಮವನ್ನು ಸ್ಥಾಪನೆ ಮಾಡಿದವರು BASAVANNA. ನೋಡಿ, ಈ ನಾಡಿನೊಳಗಡೆ, ಈ ಬೀದರ್ ಜಿಲ್ಲೆಯ ಒಳಗಡೆ ನಾಲ್ಕು ನೂರು ವರ್ಷದ ಹಿಂದೆ ಪ್ರಾರಂಭವಾಗಿರ್ತಕ್ಕಂತಹ ಸಿಖ್ ಧರ್ಮದ ಪ್ರವಾದಿಯಾಗಿರ್ತಕ್ಕಂಥ ಗುರುನಾನಕ್ ಅವರು ಬೀದರ್ಗೆ ಬಂದು ಅಲ್ಲಿ ನೀರು ಕುಡಿದಿರ್ತಕ್ಕಂಥ ಸ್ಥಳ ನಾನಕ್ ಝರಾ ಅಂತೇಳಿ ಇಡೀ ವಿಶ್ವಕ್ಕೆ ಪ್ರಚಾರವಾಯಿತು. ಆದರೆ ಇಡೀ ಭಾರತದಲ್ಲಿರುವವರೆಲ್ಲರನ್ನು ಏಕಕಾಲಕ್ಕೆ ಕಲ್ಯಾಣದಲ್ಲಿ ಸೇರಿಸಿ ಕಲ್ಯಾಣದಲ್ಲಿ ಕ್ರಾಂತಿ ಮಾಡಿದಂಥ ಅನುಭವ ಮಂಟಪದ ಕಲ್ಯಾಣ ಕತ್ತಲೆ ಆಯಿತು. ಚಪ್ಪಾಳೆ ಹೊಡಿಬೇಡ್ರಿ, ನಾಚಿಕೆ ಆಗ್ತದೆ, ದುಃಖ ಆಗ್ತದೆ, ನಾಚಿಕೆ ಆಗ್ತದೆ, ದುಃಖ ಆಗ್ತದೆ. ಅದು ಕಾರಣ ಏನು? ನಮ್ಮಲ್ಲಿ ಇಚ್ಛಾಶಕ್ತಿಯ ಕೊರತೆ, ನಮ್ಮಲ್ಲಿ ಅಭಿಮಾನದ ಕೊರತೆ. ಈ ನೆಲದಲ್ಲಿ ಬಿದ್ದಿರುವ ರಕ್ತಕ್ಕೆ ಬೆಲೆಯನ್ನು ಕೊಡಲಿಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯವಿಲ್ಲ, ನಿಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ಈ ನೆಲದಲ್ಲಿ ಬಿದ್ದಿರುವ ರಕ್ತಕ್ಕೆ ಬೆಲೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಕೈಯಲ್ಲಿ.